ನಮಸ್ತೆ, Nishita Aduge Maneಗೆ ಸ್ವಾಗತ. ಇವತ್ತು ಪುಷ್ಟಿಯನ್ನು ಅಂಗನವಾಡಿಯಲ್ಲಿ ಕೊಡ್ತಾರಲ್ವ ಪುಷ್ಟಿ, ಆ ಪುಷ್ಟಿಯಲ್ಲಿ ಯಾವ ಥರ ಮಕ್ಕಳಿಗೆ ಫುಡ್ ಮಾಡೋದು ಅಂತಂದೇಳಿ ಹೇಳ್ಕೊಡ್ತೀನಿ. ಮಾಲ್ಟ್ ಮಾಡೋದು ಯಾವ ಥರ ಅಂತಂದೇಳಿ ಹೇಳ್ಕೊಡ್ತೀನಿ. ಪುಷ್ಟಿ ಪ್ಯಾಕೆಟು ಮತ್ತು ಸಾಲ್ಟು ಮತ್ತು ಒಂದು ಗ್ಲಾಸ್ ನೀರು. ಮಗ್ ನಮ್ಮ ಮಗು ಯಾವ ಕ್ವಾಂಟಿಟಿಯಲ್ಲಿ ಕುಡಿಯುತ್ತೆ ಅಂತ ಡೈಲಿ ಗೊತ್ತಿರುತ್ತಲ್ವ, ಆ ಕ್ವಾಂಟಿಟಿಯಲ್ಲಿ ಮಾಡ್ತೀನಿ. ನನ್ನ ಪಾಪು ಒಂದು ಮುಕ್ಕಾಲು ಗ್ಲಾಸಲ್ಲಿ ನೀರಲ್ಲಿ ಹಾಕಿ ಮಾಡ್ತೀನಿ. ಅಷ್ಟು ಕುಡಿಯಲ್ಲ, ಸ್ವಲ್ಪ ಕುಡಿಯುತ್ತೆ. ಆದರೂ ಒಂದೊಂದು ಸರಿ ಕುಡಿಯುತ್ತೆ ಅನ್ನೋದಕ್ಕೋಸ್ಕರ ಜಾಸ್ತಿನೇ ಮಾಡ್ಕೊಂಡಿರ್ತೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡೆ, ಒಂದು ಮುಕ್ಕಾಲು ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾಗಬೇಕು ಅಷ್ಟೇ. ಬೆಚ್ಚಗಾದಮೇಲೆ ಎರಡೂವರೆ ಸ್ಪೂನ್ ನಾನಿಲ್ಲಿ ಪುಷ್ಟಿ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ಪುಷ್ಟಿ ಪೌಡ್ರನ್ನ ಜರಡಿ ಇಟ್ಕೊಂಡಿದ್ದೀನಿ, ಜರಡಿ ಇಟ್ಕೊಂಡಿರೋದನ್ನು ನಾನು ಹಾಕ್ಕೊಳ್ತೀನಿ. ಎರಡೂವರೆ ಸ್ಪೂನ್ ಹಾಕ್ಕೊಂಡ್ಬಿಟ್ಟು ಬೆಚ್ಚಗಾದಮೇಲೆ ಎರಡೂವರೆ ಸ್ಪೂನ್ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಕೈ ಆಡ್ಕೊಳ್ತೀನಿ. ಗಂಟಾಗ್ದಾಗ ಒಂದು ಎರಡು ಮೂರು ನಿಮಿಷ ಕೈ ಆಡಿಕೊಂಡು ಆಮೇಲೆ ಕುದಿಲಿಕ್ಕೆ ಬಿಡಬೇಕು. ನೋಡಿ, ಎರಡು ಮೂರು ನಿಮಿಷ ಕುದ್ದಾದಮೇಲೆ ಇದನ್ನು ಬಿಟ್ಟರೆ ಗಂಟಾಗೋದಿಲ್ಲ, ಹಾಗೆ ಬಿಟ್ಬಿಟ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರನೇ ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ತುಂಬ ಹೊತ್ತು ಇದನ್ನು ಕುದಿಯೋಕ್ಕೆ ಬಿಡಬೇಕು. ತುಂಬಾ ಚೆನ್ನಾಗಿರುತ್ತೆ ಪುಷ್ಟಿ ಫ್ರೆಂಡ್ಸ್. ಮಕ್ಕಳಿಗೆ ಇದನ್ನು ಹೈಜಿನಿಕ್ಕಾಗಿ ಮಾಡಿರ್ತಾರೆ. ಇದನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ದಿನಕ್ಕೆ ಒನ್ ಟೈಮ್ ಆದರೂ ಕೊಡೋಕ್ಕೆ ಟ್ರೈ ಮಾಡಿ ಅಲ್ವಾ. ಅದರಲ್ಲಿ ಎಲ್ಲ ಪ್ರೋಟೀನ್, ಎಲ್ಲ ಕಾಳುಗಳೆಲ್ಲ ಹಾಕಿ ಮಾಡಿರ್ತಾರೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ಮಗು ತಿನ್ನಕ್ಕೆ ತಿಂದರೆ ಹಾಕೋಕ್ಕೆ ಶುರು ಮಾಡಿ. ನಮ್ಮ ಮಗು ಇಷ್ಟಪಟ್ಟು ತಿನ್ನುತ್ತೆ. ಅದಕ್ಕೋಸ್ಕರ ನಾನು ದಿನಕ್ಕೆ ಒನ್ ಟೈಮ್ ಆದರೂ ಹಾಕ್ತೀನಿ. ನೋಡಿ, ಈ ಥರ ಕುದೀತಲ್ವಾ, ಈ ಥರ ಚೆನ್ನಾಗಿ ಕುದೀತು, ಮಾಲ್ಟ್ ಥರ ಆಯಿತು. ಈ ಥರ ಈ ಪ್ರಮಾಣದಲ್ಲಿ ಬಂದಮೇಲೆ ನೋಡಿ, ನಮ್ಮ ಮಗು ತಿನ್ನೋದು ಗೊತ್ತಾಗುತ್ತಲ್ವಾ. ಸ್ವಲ್ಪ ಗಟ್ಟಿ ತಿಂದರೆ ಗಟ್ಟಿ ಮಾಡ್ಕೊಳ್ಬೋದು. ಇದೇ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ನಾವು ತಣ್ಣಗಾಗಕ್ಕೆ ಬಿಟ್ಟಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅದು ಇದೇ ಥರನೇ ಇರಲಿ ಅಂತಲೇ ಹೇಳ್ತೀನಿ. ಒಂದು ಎರಡು ಅಗಳು ಕಲ್ಲುಪ್ಪು ಹಾಕ್ತೀನಿ, ತುಂಬ ಟೇಸ್ಟ್ ಆಗಿರಲಿ. ಮಗು ಒಂದೇ ಟೈಮ್ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಯಾವಾಗಾದರೂ ಒಂದು ಸ್ವಲ್ಪ ಅದಕ್ಕೆ ಸಾಲ್ಟು ಇಲ್ಲಾಂದರೆ ಸ್ವಲ್ಪ ಯಾವಾಗಾದರೂ ಬೆಲ್ಲ ಹಾಕಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಸ್ವಲ್ಪ ಉಪ್ಪು ಹಾಕಿ ಮಾಡಿಕೊಟ್ಟಿದ್ದೀನಿ. ಇದಕ್ಕೆ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ತುಪ್ಪ ಹಾಕಿ ತಿನ್ನಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸರಿ ತುಪ್ಪ ಹಾಕಿ ತಿನ್ನಿಸ್ತೀನಿ, ಒಂದು ಸರಿ ತುಪ್ಪ ಹಾಕದೆ ಹಾಗೇನೂ ಕೂಡ ತಿನ್ನಿಸ್ತೀನಿ. ನೋಡಿ, ಈ ಥರ ಕಾಣಿಸ್ತಿದೆ ಅಲ್ವಾ, ಪುಷ್ಟಿಯಿಂದ ಮಾಡಿದಂತಹ ಮಾಲ್ಟು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಏನು ಗೊತ್ತಾ, ಈ ತಿಂಗಳು ಇಪ್ಪತ್ತೇಳನೇ ತಾರೀಕಿಗೆ ಸೋಮವಾರ ಮೂಲ ನಕ್ಷತ್ರ ಇದೆ, ನೆನ್ಪಿಟ್ಕೊಳ್ಳಿ. ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರೋ ಅವ್ರಿಗೆಲ್ಲ ನೆನಪಿರಲಿ ಅಂತಂದೇಳಿ ಒಂದು ಕಿವಿ ಮಾತನ್ನ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಪುಷ್ಟಿಯನ್ನು ಪುಷ್ಟಿಯಿಂದ ಈ ಥರ ಮಾಲ್ಟ್ ರೆಡಿ ಆಯಿತು. ನೀವು ಕೂಡ ಮಕ್ಕಳಿಗೆ ಇದೇ ಥರನೇ ಟ್ರೈ ಮಾಡಿ ನೋಡಿ. ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you, thank you so much. ನನ್ನ ಪುಷ್ಟಿ ಇಷ್ಟ ಆಗಿ, ನಾನು ಮಾಡಿರುವಂತಹ ಪುಷ್ಟಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.